ಯಾರಿದು?
ಹೊರಗಡೆ ನಿಂತ್ಕೊಂಡಿರಿ ನೀವು ಕೇಳಿ.
ನಿಮ್ದ ಓನ ಕಟ್ಟಿದ್ದೀರಾ? ನೀವು ಸ್ವಂತಕ್ಕೆ ಇಟ್ಕೊಂಡಿದ್ದೀರಾ?
ಯಾರ್ದು ಸರ್ಕಾರಿ ಕಚೇರಿ ಇವ್ರೆ.
ಇದು ಯಾತಕ್ ಬೇಕಾಗಿರೋದು ಗೊತ್ತಾ? ಇದು ಸಾರ್ವಜನಿಕ ಸ್ವತ್ತು ನಮ್ದು ನಮ್ದು ಇದು.
ಸಾರ್ವಜನಿಕರದ್ದು ಕಣೆ ಇದು, ನಿಮ್ದು ಒಬ್ರದ್ದಲ್ಲ ಇದು.
ನೀವು ಇಲ್ದಾರ ದಿಮಾಕಲ್ಲಿ ಮಾತಾಡ್ತಾ ಇದೀರ. ಒಬ್ಬ ಅನ್ನದಾತನ್ಗೆ ಏನ್ ಸಿ ಡಿ ಸಿ ಮಾತಾಡಿಕ ಹಿಂಗೆ
ಹಲೋ,
ನಾವು ಅನ್ನದಾತರೇ, ನಮ್ಮನೆಲ್ಲ ಹದಿನೈದು ಹಸು ಕರೀತವ.
ಡಿ ಸಿ ಮಾತಾಡಿಕಿಲ್ಲ. ಜಿಲ್ಲಾಧಿಕಾರಿಗಳು ಕೂಡ ಗೌರವ ಕೊಟ್ಟವ್ರೆ, ಜಿಲ್ಲಾಧಿಕಾರಿ ಗೌರವ ಕೊಟ್ಟವ್ರೆ.
ನಾವು ಹೊಲ
ನೀವು ಬಾರಿ
ನಾವ್
ಗದ್ದೆಯಲ್ಲಿ ಕೆಲಸ
ವರ್ತನೆ
ಎಲ್ಲಾರು ಮಾಡೋ
ಮಾಡ್ಕೊಂಡೇ
ಮಾತಾಡ್ತೀರಲ್ಲ,
ಪವರ್ ಅದ ಇಡೀ
ಬರೋದು.
ಅಲ್ಲ ವರ್ತನೆ ಮಾತಾಡ್ತೀರಲ್ಲ,
ರಾಜ್ಯದಲ್ಲಿ,
ಏ ಕೇಳ್ರಿ, ನಾನು
ನೀವು ನೀವು ಪರಿಚಯನೇ ಆಗಿಲ್ವಲ್ರಿ?
ಇಡೀ ರಾಜ್ಯದಲ್ಲಿ ಮಾತಾಡ್ತೀವಿ ನಮ್
ಮಾತಾಡ್ಬಿಟ್ಟು
ಏ
ಶಕ್ತಿ ಅದ,
ಕೂಗ್ಕೊಂಡಿದ್ದೀನಿ.
ನೀವು ಪರಿಚಯನೇ ಆಗಿಲ್ವಲ್ಲ, ನೀವ್ ಯಾಕ್ರಿ ರೈತ
ಪವರ್ ಇದೆ ನಮ್ಗೆ.
ಯಾರು
ಮಾತಾಡ್ತೀರಿ?
ಯಾರು ಏನು ಕೇಳ ಇಲ್ಲ.
ನೀವು
ಏನ್ ಪರಿಚಯ
ಯಾಕಪ್ಪ ನೀನು?
ನೀವು ಪರಿಚಯ ಮಾಡ್ಕೊಳ್ಳಿ ಫಸ್ಟ್.
ಆ?
ಎಲ್ಲಿ
ನೀವು ಪಂಚಾಯತಿ ಆಫೀಸರು, ನೀವು ಪರಿಚಯ ಮಾಡ್ಕೊಳ್ಳಿ ರೈತರ ಅನ್ನದಾತರ ಜೊತೆಲಿ.
ಹಾ, ಒಬ್ಬ
ಬಂದ ತಕ್ಷಣ ಏನಕ್ಕೆ ಬಂದ್
ಎಲ್ಲಿ ಏನ್ರಿ ರೀ ಅಂದ್ರೆ ಒಬ್ಬ ಒಬ್ಬ ವ್ಯಕ್ತಿನ ರೀ ಅಂತ ಮಾತಾಡ್ಸ್ಬೇಕು, ಅದು ಅಧಿಕಾರ ಏನ್ರಿ ಇದು?
ಓ ನಾವ್ ಹಂಗೆ ಮಾತಾಡೋದು. ನಾವು ಅನ್ನದಾತರು, ನಾವೇನ್
ನೋಡ್ರಿ, ಇಲ್ಲಿ ನೀವು ಬಂದು ಏಕಾಏಕಿ
ಎ ಸಿಗ್ ಫೋನ್ ಮಾಡಿ ಸ್ವಾಮಿ,
ಕೂಲಿಗಳಲ್ಲ ಕಣಪ್ಪ,
ನ್ಯಾಯ ಬೇಕು ಅಂತ ಕೂಗಿದ್ರೆ ನೀವು
ಎ ಸಿಗ್ ಫೋನ್ ಮಾಡಿ, ಎ ಸಿಗ್ ಫೋನ್ ಮಾಡಿ, ವಿಡಿಯೋ ಮಾಡಿ.
ನಾವೇನ್ ಕೂಲಿಗಳ್ರಿ ನಾವು, ಕೂಲಿಗಳ್ರಿ ನಾವು. ಅನ್ನದಾತ ಅನ್ನದಾತರು ನಾವು.
ಬಂದು ಕಷ್ಟ ಸುಖ ಕೇಳಿ ಸರ್
ನಾವು ಕೊಟ್ರೆ ನೀವು
ಏ ನಮ್ಮನ್ನ ನಡ್ಸ್ಕೊಳ್ಳೋ
ನೀವು, ಇನ್ನೇನ್ ಬೇಡ.
ಮಾತಾಡ್ತಲ್ಲ.
ರೀತಿ ನಿಮ್ದು.
ಏನು ಅಂತ ಕೇಳ್ತೀವಿ, ಏನ್ ಹೇಳ್ತೀರಿ, ಏನ್ ಅಂತ ಹೇಳ್ತೀವಿ ನೀವು?
ನಾವು ದನ ಮೇಯ್ಸೋರ್ ಕಣ್ರಿ, ನಾವು ನಾವು ದನ ಮೇಯ್ಸೋರ್ ಕಣ್ರಿ ನಾವು. ನೀವು ನಡ್ಸ್ಕೊಳ್ಳೋ ರೀತಿ ನಡ್ಸ್ಕೊಳ್ಬೇಕು ಫಸ್ಟ್
ಆ ಏನ್ ತಿಳ್ಕೊಬಿಟ್ಟಿದ್ರಿ?
ನಮ್ಮ ಮನೆಯಲ್ಲಿ ಹದಿನೈದು ಹಸು
ನೀವು.
ಏ ಹದಿನೈದು ಇಪ್ಪತ್ತಾಗಿದ್ರು ಪಿನ್ ಟು ಪಿನ್ ಕೊಡ್ತೀನಿ.
ಏ ದನ ನೀವು ನಮಗ್ ಬೇಕಾಗಿಲ್ಲ, ರೈತರ ಬಗ್ಗೆ ಮಾತಾಡಬೇಡಿ ನೀವು. ಆ ಆ ಅಧಿಕಾರ
ನಿಮ್ ದಬ್ಬಾಳಿಕೆ,
ನಾನು
ಇಲ್ಲ ನಿಮ್ಗೆ,
ನಿಮ್ ಭ್ರಷ್ಟಾಚಾರ
ರೈತನ,
ಆ ಅಧಿಕಾರ ಇಲ್ಲ.
ದಬ್ಬಾಳಿಕೆ,
ಎ ಸಿ ಅವ್ರು ಮಾಡ್ಕೊಡ್ತಾರೆ.
ಫಸ್ಟ್ ರೈತರ
ಆ
ನಾನು
ನಡ್ಸ್ಕೊಳ್ಳೋ ರೀತಿ ಮಾಡಿ.
ನಿಮ್ ದಬ್ಬಾಳಿಕೆ.
ರೈತನ, ನೀವು
ಗೌರ್ಮೆಂಟ್ ಸರ್ವೆಂಟ್ ನೀವು ನಡ್ಸ್ಕೊಳ್ಳೋ ರೀತಿ ಫಸ್ಟ್ ಚೇಂಜ್
ಆ ರೀತಿ ಬೇಕು
ನೀವು
ಮಾಡ್ಕೊಳ್ಳಿ.
ಒಬ್ಬ
ನಡ್ಸ್ಕೊಳ್ಳೋ ರೀತಿನ ನೀವು ಬದಲಾವಣೆ
ನಮಗ್
ಯಾರು?
ಮಾಡ್ಕೊಳ್ಳಿ.
ನಾನು ನಾವು
ಬೇಕಾಗಿಲ್ಲ, ನಾವು ದನ ಕಾರ್ಕಂಡ್ರಿ, ನಾವು ನಮಗ್
ಸರ್, ಎರಡು
ನಾವು
ಗೊತ್ತಿಲ್ಲ
ಮಾತಾಡ್ತೀವಿ ಸುಮ್ಮನೆ ಸರ್.
ಮಾತಾಡ್ತೀವಿ.
ಕಣ್ರಿ, ಎಫೆಕ್ಟರ್ ನಾವು.
ನಾವು ಗಲಾಟೆ ಮಾಡಕ್
ಎಷ್ಟು ಬೇಕ್ರಿ ಭ್ರಷ್ಟಾಚಾರಕ್ಕೆ?
ನೀವು ಒಬ್ಬ ಪಂಚಾಯತಿ ಆಫೀಸರ್ ಅಂತ ನೀವು ಪರಿಚಯ ಮಾಡ್ಕೊಳಕ್ಕಾಗಿಲ್ಲ ನಿಮ್ ಏಕತೆಗೆ.
ಎಷ್ಟು ಬೇಕ್ರಿ? ನಿಮ್ ಪಂಚಾಯತಿ ಬಗ್ಗೆ ಎಷ್ಟು ಬೇಕ್ರಿ?
ಕೈ ನಿಂತ್ಕೊಳ್ಳಿ,
ಪಿನ್ ಟು ಪಿನ್ ಕೊಡ್ತೀವಿ.
ಯಾಕೆ ಕೈ ಮುಗಿತೀರಿ?
Pin to pin pin to pin ಕೊಡೋದು ನೀವು.
ಬಂದಿಲ್ಲ ನಾವು, ಗಲಾಟೆ ಮಾಡಕ್ ಬಂದಿಲ್ಲ, ನ್ಯಾಯ ಕೇಳಕ್ ಬಂದಿವಿ. ಎರಡು ಮಾತಾಡಿ
ಅಧಿಕಾರ ಆಯ್ತಲ್ಲ, ದರ್ಪದಲ್ಲಿ
ಅವರು ಗ್ರಾಮದವರು
ರೈತರು ಅಂತ
ಮಾತಾಡೋದ ಏ ಅಂತ
ದರ್ಪದ ಮಾತ,
ನಮಗ್ ಬಂದ್ಬಿಟ್ಟು ಕಂಪ್ಲೇಂಟ್ ಮಾಡೋದಕ್ಕೆ
ಏ
ದರ್ಪದ
ನಾವು
ಯಾರ ಅಪ್ಪನ ಮನೆ
ಮಾತ,
ಇಲ್ಲಿ ನಿಂತ್ಕೊಂಡಿರೋದು.
ಆಸ್ತಿ ಇದು?
ಪ್ರಾಪರ್ ವೇ ಎಲ್ಲ ಇದು.
ದರ್ಪದ ಮಾತ,
ಯಾರ ಅಪ್ಪನ ಆಸ್ತಿ ಇದು?
ಈ- ಈ ರೀತಿ ಮಾಡೋದು
ನಮ್ದು ಇದು ಆಸ್ತಿ.
ದರ್ಪ ದುರ್ವರ್ತನೆ ಮಾಡ್ತೀರಾ? ಬನ್ನಿ
ಮಾಡ್ಕೊಳ್ಳೋದು
ಏನ್ ದಬ್ಬಾಳಿಕೆ ಮಾಡ್ತಾ ಇದೀಯ? ದಬ್ಬಾಳಿಕೆ
ಜಯಚಂದ್ರ ಹೋಗೋಣ ಬನ್ನಿ.
ಬಾ ಬೇಕಾರೆ. ಎ ಸಿ ತಗ್ ಬಾ, ಡಿ ಸಿ ತಗ್ ಬಾ, ಓಡೋದ.
ಏ ಕೆಲಸ ಮಾಡಿದ್ರೆ ಬಂದು ಮಾತಾಡ್ಕೊಂಡು
ಡಿ ಸಿ ಸಿ ಬರ್ತಾರೆ, ಡಿ ಸಿ ಡಿ ಸಿ
ಇಲ್ಲಿ ಗಂಟ ನಡೆದು
ಒಂದ್ ಈ ಸೊತ್ತು ಮಾಡ್ಬೇಕಾದ್ರೆ ಲಂಚ, ಏನೇ ಮಾಡ್ಬೇಕಾದ್ರೆ
ಏನ್ ನಡ್ಸ್ಕೊಂಡಿದ್ದೀರ ಅದನ್ನ ನಡೆಯಕ್ಕಿಲ್ಲ, ಇನ್ನು ಮುಂದೆ
ಎಲ್ಲಕ್ಕೂ
ಲಂಚ.
ನಡೆಯಕ್ ಬಿಡಕ್ಕಿಲ್ಲ.
ಲಂಚ, ಎಲ್ಲಕ್ಕೂ ಲಂಚ.
ಇವ್ರು ಇವ್ರು ದಬ್ಬಾಳಿಕೆ ಹೇಳ್ತಾವ್ರಿ ಇಲ್ಲಿ.
ಅಲ್ಲ
ಲಂಚ
ಸರ್ಕಾರದಲ್ಲಿ ಲಂಚ
ಏನ್ರಿ ಅಂತ
ಸರ್,
ಕೊಡಿ ಅಂತ ಯಾರು
ಒಬ್ಬ ಅನ್ನದಾತರಿಗೆ ರೇ ಮಾತಾಡೋದು ಮೊದಲು ಕಲೀರಿ.
ಇವರೆಲ್ಲ ಇದ್ರೇನೆ ಸರ್ ನೀವು ಇಲ್ಲಿ ಪಿ ಡಿ ಆಗಿರೋದು.
ಕೇಳಿ ಗೌಡ್ರೆ, ಲಂಚ ಕೇಳೋದು
ನೀವೊಬ್ಬ ನೀವೊಬ್ಬ
ಅಲ್ಲ, ನೀವು ಇವರೆಲ್ಲ ಇದ್ರೇನೆ ಪಿ ಡಿ
ಕೇಳಿ, ಲಂಚ
ನೀವ
ಒ ನೀವು.
ಕೇಳಿದ್ರೆ ಲೋಕಾಯುಕ್ತ
ನೀವ
ವಿಡಿಯೋ ಆಗಿ
ಇದೆ, ನಮ್ಮ
ರೇ ನೀವೊಬ್ಬ ಕಚೇರಿ ಸೂರ್ವೆ
ಅನ್ನ ಅಯ್ಯಪ್ಪ
ಅಧಿಕಾರಿಗಳಿದ್ದಾರೆ, ಕಂಪ್ಲೇಂಟ್ ಮಾಡಿ.
ನಮ್ ಸರ್ಕಾರಿಯ ಸರ್ವೆಂಟ್ ನೀವು.
ಗೌಡ್ರೆ, ಸುಮ್
ರೈತರ ಏನ್ ಕಂಪ್ಲೇಂಟ್ ಮಾಡೋದು ಸರ್ ನಿಮ್ಮ ಮೇಲೆ?
ನೀವು ಆ ರೀತಿ ಮಾತಾಡಿಕೋಬೇಡಿ.
ಸುಮ್ ಸುಮ್ನೆ ನೀವು ಇಲ್ದದ ಆರೋಪ ಎಲ್ಲ ಮಾಡಕ್ ಹೋಗ್ಬೇಡಿ ನೀವು.
ಒಬ್ಬ ಅನ್ನದಾತರಿಗೆ ಈ ದರ್ಪ ಬೇಡ, ಇದು ಇದು ಬೇಡ.
ಕೆಲಸ ಮಾಡಿ ಸ್ವಾಮಿ, ಕೆಲ್ಸದವರು ಇರೋ ಹೊತ್ತಿಗೆ ಇವ್ರು ಊರವರು ನಿಮ್ ಗ್ರಾಮಸ್ಥರು
ಈ ರೀತಿ ಮಾಡಿ ಉಗ್ರ ಬೃಹತ್ ಹೋರಾಟ ಮಾಡ್ತೀವಿ. ನಮ್ಗೇನ್ ಮಾಡಿ ಬರೀಕಿಲ್ಲ
ಕೆಲಸ ಆಗ್ಬೇಕು ಅಂದ್ರೆ
ಬಂದಿರೋದಕ್ಕೆ ನಾವು ಬಂದಿರೋದು
ಅಂತಲ್ಲ, ನಾವು ಲೀಗಲ್ ಆಗೇ ಮಾಡ್ತೀವಿ.
ಹಳ್ಳಿಗೆ
ಕೇಳ್ತೀರಾ ಕೇಳಲ್ವಾ ಸರ್ ನೀವು?
ಲೀಗಲ್ ಆಗಿ ಈ ಸೊತ್ತು
ನ್ಯಾಯ
ಈಗ
ಮಾಡ್ಬೇಕು.
ಕೇಳ್ತೀರಾ ಕೇಳಲ್ವಾ ಹೇಳಿ.
ನಾವು
ಎಷ್ಟು ಸಲ ತಟ್ಟಿದ್ದೆ ನಾನು ಇಲ್ಲಿ ಒಂದ್ ಈ ಸೊತ್ತಿಗೆ
ಒಂದ್ ನಿಮಿಷ, ಈಗ ನಿಮಗೆ ಯಾವ ಅಧಿಕಾರಿಯಿಂದ ನಿಮಗೆ ಪರ್ಮಿಷನ್ ಬೇಕು?
ಅದನ್ನ ಹೇಳಿ ಫಸ್ಟ್.
ಪರ್ಮಿಷನ್ ಏನ್ ಬೇಕಾಗಿಲ್ಲ
ಬೇಕಿಲ್ಲ ಅಲ್ವಾ?
ಅಲ್ಲ, ಕೇಳಿದ್ರಲ್ಲ,
ನೋಡ್ರಿ, ಮನವಿ ಕೊಟ್ಟಿದ್ರಿ
ನಿಮಗೆ ಮನವಿ ಕೊಟ್ಟಿದೀವಿ, ಅದ್ರಲ್ಲೂ ಎರಡು ಒಂದ್ ಸರಿ ಅಲ್ಲ ಎರಡ್ ಸರಿ ನಾವು ಇಲ್ಲಿ ಬಂದು
ಎರಡು ಮಾತು ಮಾತಾಡಿ ಸರ್
ಭೇಟಿ ಕೊಟ್ಟು ಹೇಳಿದ್ದೀನಿ.
ನಾವು ಮಾತಾಡಲ್ಲ.
ಬಂದೇ ಇಲ್ಲ ಅಂತ ಇದ್ರಲ್ಲ.
ಹಳೇದು ಅರ್ಜಿಯಲ್ಲಿ
ನಮಗೆ ಲೀಗ ಒಂದ್
ಕೊಡಲ್ಲ ಸರ್.
ಯಾಕಂದ್ರೆ ನೀವೇ ನೀವೇ ಮಾಡಿದ್ದೀರ ಕೊಡಿ
ಒಂದ್ ನಿಮಿಷ, ನಾವು ಅರ್ಜಿ ಮುಖೇನ ನಿಮ್ಮನ್ನೇನು ಕಾಂಟ್ಯಾಕ್ಟ್ ಮಾಡಿಲ್ಲ.
ಮೌಖಿಕವಾಗಿ.
ಫಲಾನುಭವಿಗಳಿಗೆ ಲಾಸ್ ಆಗಿದೆ, ಅದ್ ಬಂದು ಕೇಳಿದ್ದಾರೆ, ಅದ್ರ ವರ್ತನೆಗಳು ನೀವು ಸರಿಯಾಗಿಲ್ಲ ಅಂತ ಹೇಳಿದ್ದಾರೆ.
ಬಂದು ರೈತರಿಗೆ ಉಪಕಾರ ಮಾಡ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ
ಏ
ಇವತ್ತು ಮನವಿ
ಅಷ್ಟೇ
ಎಲ್ಲ ಸರಿಯಾಗಿದೆ.
ಕೊಟ್ಟು ಮಾತಾಡ್ತಾ ಇದೀವಿ.
ಮೂ ಕಳೆದ ಮೂರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇವೆ.
ಮನವಿ ನಾವು ಲಿಖಿತವಾಗಿ ಮನವಿ ಕೊಟ್ಟು ಮಾತಾಡ್ತಾ
ಸರ್.
ಯಾವ
ಇದೀವಿ.
ರೀ ಅನ್ನೋದು ಬಿಟ್ಬಿಟ್ಟು ರೈತರ ಅಂತ ಅನ್ನೋದು ಮಾತಾಡಿ ನೀವು
ಅರ್ಜಿಗಳನ್ನು ಪೆಂಡಿಂಗ್ ಇಟ್ಕೊಂಡಿಲ್ಲ, ಎಲ್ಲಾನು ಕ್ಲಿಯರ್ ಮಾಡಿದೀವಿ. ಬಿಳಿಕೆರೆ ಗ್ರಾಮ
ನೀವು ವರ್ತನೆಗಳ
ಸರ್.
ಪಂಚಾಯತಿಗೆ ಒಳ್ಳೆ ಹೆಸರಿದೆ,
ನೀವು
ಇದೆ ಸರ್
ಒಳ್ಳೆ
ರೇ ಎ ಸಿ
ಅಧ್ಯಕ್ಷ,
ಹೆಸರನ್ನ ಕೆಡ್ಸಕ್ ಹೋಗ್ಬೇಡಿ ಅಷ್ಟೇ.
ರೇ ಎ
ಇರಿ ನೀವು.
ಯಾರ್ ಕೇಳ್ಸಕ್
ರೀ
ಸಿ ಡಿ ಸಿ
ಬಂದಿರೋದು ಇಲ್ಲಿ?
ಅನ್ನೋದು ಬಿಟ್ಬಿಟ್ಟು ರೈತ ಅಂತ
ಒಬ್ಬ
ಇವರೆಲ್ಲ ಬಿಳಿಕೆರೆ ಗ್ರಾಮಸ್ಥರಲ್ವಾ ಇವರು?
ಮಾತಾಡಿ ನೀವು.
ಯಾರು
ರೈತ ಅಂತ ಮಾತಾಡಿ, ರೀ ಅನ್ನೋದು
ಇವ್ರದ್ದು ಸಮಸ್ಯೆ ಕೇಳಿ ಫಸ್ಟ್. ಅವ್ರದ್ದು ಅವರು ಅವರು
ಕಚೇರಿ ಒಳಗ್ ಬಂದ್ ಕೇಳ್ಬೇಕಂಡ್ರೆ
ಕಚೇರಿ ಒಳಗಡೆ ನಾವು ಬರಲ್ಲ,
ಹೌದು
ಆರ್ ಟಿ
ಕಚೇರಿ ಒಳಗಡೆ ನಾವು ಬರಲ್ಲ.
ಬಿಳಿಕೆರೆ ಇದು ಸರ್, ಬೀದಿ ಬೀದಿ ಎಲ್ಲ ಇದು, ಬೀದಿ ಎಲ್ಲ ಇದು.
ನಾವು
ಅಧಿಕಾರಿಗಳಿಗೆ ತಿಳಿಸಿ, ನಮಗೆ ಇಂಥ ಅಧಿಕಾರಿ ಬೇಕಾಗಿಲ್ಲ. ಒಬ್ಬ ಗ- ಒಬ್ಬ ಅನ್ನದಾತ ಬಂದ್ರೆ ಲೇ ಅಂತ ಮಾತಾಡ್ತಾರೆ. ಒಬ್ಬ ಗೌರವಯುತವಾಗಿರುವಂತ ಒಬ್ಬ ಜಿಲ್ಲಾಧ್ಯಕ್ಷರು, ಒಬ್ಬ ಜಿಲ್ಲಾ ಅಧ್ಯಕ್ಷರು ಬಂದ್ರೆ ಲೇ ಅಂತ ಮಾತಾಡ್ತಾರೆ. ಇವ್ರಿಗೆ ಮನವಿ ಕೊಟ್ಟು ಮಾಡ್ಬೇಕಂತೆ. ಗ್ರಾಮದ ನರ್ಮೀಕರಣ, ಸ್ವಚ್ಛತಾ ಕಾರ್ಯಕ್ರಮ, ಹಾಗೆ ಈ ಸ್ವತ್ತನ್ನ ಮಾಡ್ಕೊಡಿ ಅಂತಂದ್ರೆ ತಿಂಗಳಾಡ್ಗಟ್ಲೆ ವರ್ಷಗಟ್ಲೆ ಮಾಡಿ ಇವ್ರು ಇವ್ರಿಗೆ ಮನಸ್ಸು ಬಂದಂತೆ ಮಾಡ್ತಾರೆ. ಅದನ್ನ ಕೇಳಕ್ಕೆ ಪ್ರಶ್ನೆ ಮಾಡಕ್ ಬಂದ್ರೆ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಅವ್ರನ್ನ ಲೇ ಅಂತ ಮಾತಾಡ್ಸುವಾಗ ಇಂಥ ಅಧಿಕಾರಿ ನಮಗ್ ಬೇಕಾ? ಇಂಥ ನಮಗೆ ಅಧಿಕಾರಿ ಬೇಕಾಗಿಲ್ಲ. ನಮಗೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ವರ್ಗಾವಣೆ ಮಾಡಿ. ಇವ್ರನ್ನ ಇವ್ರನ್ನ ನಿಮ್ಮ ನಿಮ್ಮ ಇಲಾಖೆ ಹತ್ರ ತಗೊಳ್ಳಿ, ಸಾಕೊಳ್ಳಿ ಸ್ವಾಮಿ, ನಮಗೆ ಬೇಕಾಗಿಲ್ಲ.
ಅಮಾನತ್ ಮಾಡಿ ಈ ವ್ಯಕ್ತಿ, ಅಮಾನತ್ ಮಾಡಿ.
ಅಮಾನತ್ ಮಾಡಿ. ಒಬ್ಬ ಒಬ್ಬ ಒಬ್ಬ
ಯಾಕೆಂತಂದ್ರೆ
ಏನೇ ಕೇಳಕ್ ಬಂದ್ರು ಲಂಚ,
ಹೋರಾಟಗಾರನ ಲೇ ಅಂತ ಮಾತಾಡ್ಸೋದ್ಮೇಲೆ ಇಂಥ ಅಧಿಕಾರಿ ಬೇಕಾಗಿಲ್ಲ.
ಸರ್, ಇದೊಂದು ವಿಡಿಯೋ ನಮಗೆ ದಯವಿಟ್ಟು ಕಳಿಸಿ.
ಏನೇ ಕೆಲಸ ಮಾಡ್ಬೇಕಾದ್ರೆ ಒಂದು ಬೀದಿ ಒಳಗೆ ಬಂದ್ ಮಾಡಂಗಿಲ್ಲ ಅವರು.
ಇದೊಂದು ವಿಡಿಯೋ ಈಗ ಗೌರ್ಮೆಂಟ್ ಇದೊಂದು ವಿಡಿಯೋ ಕಳಿಸಿ.
ನಮ್ಮ ಜಿಲ್ಲಾಧಿಕಾರಿಗಳು, ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾಜ್ಯ ಮಾನ್ಯ ಮಾನ್ಯ ಉಪವಿಭಾಗಾಧಿಕಾರಿಗಳು
ಇವ್ರು ಯಾವ ರೀತಿ ಇಲ್ಲಿ ಡ್ಯೂಟಿ ಮಾಡ್ತಾರೆ ನೋಡೋಣ.
ಒಂದ್ ಬಾತ್ರೂಮ್ ಕೊಡಲ್ಲ, ಒಂದ್ ಏನ್ ಬಸ್ ಸೌಲಭ್ಯ ಬಂದ್ರೆ ಕೊಡಲ್ಲ.
ಗೌರವ ಕೊಡುವಷ್ಟು ಕೂಡ ಈ ವ್ಯಕ್ತಿ ಡಿ ಗ್ರೇಡ್ ನೌಕರ, ಇವನೊಬ್ಬ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ.
ಕೈ ಮುಗ್ದಿ ಸಾರಿ ಕೇಳ್ಕೊಂಡಿದ್ದೀನಿ ಬಾಯಪ್ಪನ್ಗೆ, ಬೇಡಪ್ಪ ಒಂದೆರಡು ಮಾತು ಮಾತಾಡಪ್ಪ ಅಂತಂದ್ರೆ ಈ ಅಪ್ಪ ರೀ ಅನ್ನೋ ಮಾತು ಬರ್ಬೋದಾ ಇವಯಲ್ಲಿ?
ಈ ವ್ಯಕ್ತಿ ಹೇಳ್ತಾನೆ ಏನ್ ಬೇಕೆ ಒಬ್ಬ ಅನ್ನದಾತನಿಗೆ? ಇವನಿಗೆ ಎಷ್ಟು ಶಕ್ತಿ ಇದೆ, ಅಂಜಿಕೆ ಏನಿದ್ರು ಅನ್ನ
ಗೌಡ್ರೆ ಏನು ಬನ್ನಿ ಸರ್ ಮುಂದೆ.
ನಿಮ್ಗೆ ಯಾರಿಂದ ಬೇಕು? ಎ ಸಿಯಿಂದ ಬೇಕಾ ಇಲ್ಲ ಡಿ ಸಿಯಿಂದ ಬೇಕಾ?
ಡಿಸಿಂದ ಬೇಕಾ?
ಯಾರಿಂದ ಬೇಕು ಹೇಳಿ ಮಾತಾಡಿ ಸರ್.
ಎ ಸಿ ಮಾಡ್ಬಿಡ್ಲಾ?
ಅಲ್ಲ, ಯಾರಿಂದ ಬೇಕು ಹೇಳಿ,
ಎ ಸಿ ಮಾಡ್ಲಾ?
ಏ
ಎ ಸಿ ಮಾಡ್ಲಾ
ಕೊಡ್ತೀವಿ ನಾವು.
ನಮ್ಮ ಬಂದು ಅಪ್ರೋಚ್ ಮಾಡಿಲ್ಲ ನೀವು. ಏನ್
ಸರ್?
ಈಗ
ಅಪ್ರೋಚ್ ಮಾಡಿ
ಕೆಲಸ ಆಗ್ಬೇಕು ಅಂತ
ಫೋನ್ ಮಾಡಿದ್ವಿ ನಿಮ್ಗೆ.
ಫೋನ್ ಮಾಡಿದ್ದೀನಿ ನಾನು.
ಏನ್ ಮಾಡಿದ್ರಿ?
ನಾನು ಫೋನ್ ಮಾಡಿದ್ದೀನಿ ನಿಮ್ಗೆ. ನಿಮ್ ಬಂದಿದ್ದೀನಿ ನಾನು ನಿಮ್ಗೆ.
ಏನಂತ ಮಾಡಿದ್ರಿ ಫೋನು?
ಫೋನ್ ಮಾಡಿರ್ಲಿಲ್ವಲ್ಲ?
ಏನಂತ? ನಾ ನೀವ್ ಇರಿ, ನಾವು ಬರ್ತಾ ಇದೀವಿ ಅಂತ.
ಮಾಡಿದ್ದೀನಿ ನಾನು ನಿಮ್ಗೆ. ಹಾ, ಮಾಡಿದ್ದೀನಿ. ಒಂದು ನಿಮಿಷ, ನಾನೇ ಮಾಡಿದ್ದು ಸ್ವಾಮಿ.
ಏನಂತ ಮಾಡಿದ್ರಿ?
ನಿಮ್ಮ ಅಪ್ಪ ಪಂಚಾಯತಿ ಆಫೀಸ್ ಹತ್ರ ಬರ್ತಾ ಇದೀವಿ ಇವತ್ತು, ಇರಿ ಅಂತ ನಾನೇ ಫೋನ್ ಮಾಡಿದ್ದೆ ನಿಮ್ಗೆ. ಹ್ಞೂ,
ಹೌದು,
ಅಲ್ಲ ಸ್ವಾಮಿ,
ಮತ್ತೆ ಇಲ್ಲ ಅಂದ್ರೆ ಏನ್ ಕೆಲಸ ಕೆಲಸ ಆಗ್ಬೇಕು ಅಂತ ನಿಮ್ಮನ್ನ ಕಾಣ್ಬೇಕು ಅಂತ ಹೇಳಿದ್ವಿ,
ಏನ್ ಕೆಲಸ ಆಗ್ಬೇಕು ಅಂತ ಹೇಳಿ.
ಹೇಳಕ್ಕೆ ತಾನೇ ಬಂದಿರೋದು.
ಅದಕ್ಕೆ ಬಂದಿರೋದು.
ಹೇಳಕ್ ಬಂದಿದ್ದೀವಿ
ಎಲ್ಲಿ ಯಾಕೆ ಅದಕ್ಕೆ ಕೇಳ್ತಾ ಇರೋದು ನಿಮ್ಮನ್ನ ಇರಿ ಅಂತ ಹೇಳ್ತಾ ಇದ್ದು.
ಸರ್, ಕೇಳಕ್ ಬಂದಿದ್ದು ಇರಿ ಸರ್ ನೀವು.
ಇನ್ನೇನಲ್ಲ ಸರ್, ನಿಮ್ ಜೊತೆ ಸರ್ ಒಂದ್ ನಿಮಿಷ ಸೌಜನ್ಯವಾಗಿ ಮಾತಾಡಿ, ನಾವು ಸೌಜನ್ಯವಾಗಿ ಮಾತಾಡ್ತೀವಿ.
ಏ ಕೇಳ್ರಿ ಇಲ್ಲಿ, ಸರಿ, ನ್ಯಾಯ ಬೇಕು ಅಂತ ನ್ಯಾಯ ಬೇಕು ಅಂತ ಯಾಕೆ ಕೂಗ್ತೀರಿ?
ಒಂದ್ ನ್ಯಾಯ ಬೇಕು.
ಯಾಕೆ ಇಲ್ಲಿ ಅನ್ಯಾಯ ಆಗೈತೆ ಜನಗಳಿಗೆ, ಜನಗಳಿಗೆ
ಅನ್ಯಾಯ ಆಗಿದೆ ತಾನೆ,
ಇಲ್ಲಿ ಕೊಡಪ್ಪ
ಅನ್ಯಾಯ ಆಗೈತೆ ಇಲ್ಲಿ.
ಅನ್ಯಾಯ ಆಗಿದೆ ತಾನೆ, ಅನ್ಯಾಯ
ಅನ್ಯಾಯ ಏನಾಗಿದೆ
ಇಲ್ಲಿ ಜನಗಳಿಗೆ ಅನ್ಯಾಯ
ಆಗಿದೆ ತಾನೆ.
ಅದನ್ನ
ಆಗೈತೆ, ಅದಕ್ಕೆ
ಬಿಲ್ಟು ಬಿಲ್
ಹೇಳ್ಬೇಕು.
ಅಲ್ಲ, ಜನಗಳಿಗೆ ಅನ್ಯಾಯ ಆಗೈತೆ ಅದು.
ಕೊಟ್ಟಿರೋ ಅನ್ಯಾಯ ಕೇಳಿಲ್ಲ.
ಅದು ಕೇಳ್ರಮ್ಮ ಇಲ್ಲಿ ಬನ್ನಿ, ಒಂದ್ ಒಂದ್ ನಿಮಿಷ ಇರಿ.
ದಬ್ಬಾಳಿಕೆ ಮಾಡ್ತಾ ಇದ್ದೀರಿ ನೀವು. ಏನ್ ದಬ್ಬಾಳಿಕೆ ಮಾಡ್ತಾ ಇದ್ದೀರಿ ನೀವು?
ಇಲ್ಲಿ ಜನಗಳಿಗೆ ಅನ್ಯಾಯ ಆಗೈತೆ,
ಪಂಚಾಯತಿ ಆಫೀಸರ್ ನೀವು
ಏನ್ ಮಾಡ್ತಾ ಇದ್ದೀರಿ ನೀವು?
ಬಂದಿರೋದು.
ಹೆಂಗಿರ್ಬೇಕು ಹಿಂಗ್
ಇಲ್ಲ
ಇಲ್ಲ ಸುಮ್ ಸುಮ್ನೆ ಬರಲ್ಲ.
ವರ್ತನೆ ಮಾಡ್ತೀವಿ ನೀವು.
ನಾಲ್ಕು ವರ್ಷ ಆಗಿದೆ ನಾವು ಹಾಕಿ.
ಬಾತ್ರೂಮ್ ಬಿಲ್ಲು ವರ್ಕ್ ಆರ್ಡರ್ ತೆಗೆದಿದ್ದೀವಿ.
ಹ್ಮ್ ಯಾಕೆ ಸರ್ ವರ್ಕ್ ಆಗಲ್ಲ ಸರ್?
ಜನರಲ್ ಅವ್ರಿಗೆ
ಸ್ವಲ್ಪ ಒಬ್ಬರ ಕೇಳಿ
ಈಗ ಒಬ್ಬೊಬ್ಬರಾಗಿ ಕೇಳ್ತಾರೆ, ಅದಕ್ಕೆ
ಬಂದಿದೆ ದುಡ್ಡು, ಜನರಲ್
ಈಗ ನಾಲ್ಕು ವರ್ಷದಿಂದ
ಉತ್ತರ ಕೊಡ್ಲಿ.
ಪ್ರಶ್ನೆ ಉತ್ತರ ಕೊಡಿ ನೀವು.
ಬಂದಿಲ್ವಾ?
ಜನರಲ್ನವ್ರಿಗೆ ಹಾಕಿದೀವಿ.
ಏನಕ್ಕೆ ಬಂದಿದೀವಿ ಅಂತ ಗೊತ್ತಾಯ್ತದೆ.
ಎಸ್ ಸಿ ಎಸ್ ಟಿದು ಬಂದ್ ನಾಲ್ಕು ವರ್ಷ ಅಲ್ಲ ಅಮ್ಮ,
ಈಗ ಎಷ್ಟು ಎಷ್ಟು ನಾಲ್ಕು ವರ್ಷದಿಂದ ಬಂದಿಲ್ಲ. ನಾವು ಕೊಟ್ಟು
ಈ ಕಡೆ ಈ ಕಡೆ ಬನ್ನಿ,
ವರ್ಕ್ ಆರ್ಡರ್
ಎಷ್ಟು ಎಷ್ಟು ವರ್ಷ ಆಯ್ತು?
ಬನ್ನಿ ಈ ಕಡೆ, ಈ ಕಡೆ ಬನ್ನಿ ನೀವು.
ನಾವು ಕೊಟ್ಟು ಎಷ್ಟು ವರ್ಷ ಆಯ್ತು ನೋಡಿ ಸರ್.
ಏನ್ ನಾವೇನ್ ನ್ಯಾಯ ಇದು ಅನ್ಯಾಯಕ್ಕೆ ಬಂದಿಲ್ಲ.
ಅಲ್ಲ ಒಂದ್
ಏ ಕೇಳ್ರಿ ಇಲ್ಲಿ, ನಿಮ್ಗೆ ಏನಾಗಿದೆ ಅದನ್ನ ಮೊದಲು ಅರ್ಜಿ ಕೊಟ್ಟು ಕೇಳ್ಬೇಕು. ಮಾಡ್ದಾದ್ಮೇಲೆ ಇವೆಲ್ಲ ಮಾಡ್ಬೇಕು.
ಯಾವ್ದು
ಏಕೆ ಏಕೆ ಬಂದು ಹಿಂಗೆ ನ್ಯಾಯ ಬೇಕು ಅಂತ
ಏಕಾಏಕಿ ಬಂದಿಲ್ಲ ಸರ್.
ಇಲ್ಲಿ ಮೂರ್ ಮೂರ್ ತಿಂಗಳು ಈಗ ನಿಮ್ಗೆ ಒಂದ್ಸಲ ಫಸ್ಟ್ ನಾವು ಒಂದ್ಸಲ ಫಸ್ಟ್ ಬಂದ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟು ಭೇಟಿ ಮಾಡ್ಬಿಟ್ಟು ಹೋಗಿದ್ವ ಇಲ್ವಾ ನಿಮ್ಗೆ?
ಕೇಳ್ತಕ್ಕಂಥದ್ದು. ಕೇಳ್ರಿ ಇಲ್ಲಿ. ಯಾರನ್ನ ಏನ್ ಭೇಟಿ ಮಾಡಿದ್ರಿ ನೀವು?
ನಿಮ್ಮನ್ನ ಇದೇ ಯಾವಾಗ
ಈ ವಿಚಾರಕ್ಕೆ ಬಂದು ಭೇಟಿ ಮಾಡಿಲ್ಲ ನೀವು.
ಅದೇ ಇಲ್ಲೇ ಏನಾಗಿದೆ ಗೊತ್ತಾ? ಆಮೇಲೆ ಹೇಳ್ತೀನಿ ನಿಲ್ರೆ. ನೀವು ಬರ್ರಿ.
ಏನ್ರಪ್ಪ, ಏನಾಗ್ಬೇಕು ನಿಮ್ಗೆ?
ಬನ್ನಿ ನೀವು. ಹಲೋ ಹಲೋ, ಏನ್ ಬನ್ನಿ ಅಂತ ನೀವಾರು ಬರ್ಬೇಕು
ಏಕಾಏಕಿ ಬಂದು ಹಂಗೆ ಮಾಡಂಗಿಲ್ಲ. ಹಂಗೆ ಸರ್ಕಾರಿ ಕಚೇರಿಗಳಲ್ಲಿ ಪರ್ಮಿಷನ್ ತಗೊಂಡ್ ಮಾಡ್ಬೇಕು.
ಪರ್ಮಿಷನ್ ಕೊಟ್ಟೆ
ಹೇಳಿ ಇಲ್ಲಿ, ಎಲ್ಲಿ ಕೊಟ್ಟಿದ್ದೀರಿ ಪರ್ಮಿಷನ್?
ಹೇಳಿದೀವಿ, ಫೋನ್ ಮಾಡಿದೀವಿ, ಫೋನ್ ಮಾಡಿದೀವಿ.
ಕೊಡಿ, ಲೆಟರ್ ಕೊಡಿ. ಫೋನ್ ಮಾಡಂಗಿಲ್ಲ ಇವ್ರೆ, ಪರ್ಮಿಷನ್ ತಗೊಂಡ್ ಮಾಡಲ್ಲ.
ಏಕೆ? ಯಾಕೆ
ಮುಂದೆ ಹೋಗೋ ಮುಂದೆ ಹೋಗೋದಾ?
ಯಾಕೆ ಕೇಳ್ರಿ ಇಲ್ಲಿ.
ಯಾರಿಗೆ ಪರ್ಮಿಷನ್ ಯಾರಿಂದ ಬೇಕು ನಿಮ್ಗೆ?
ನಿಮ್ಮ ನಿಮ್ಗೆ ನಮ್ಮ ಗ್ರಾಮ ಪಂಚಾಯತ್ನಲ್ಲಿ ಗ್ರಾಮ ಪಂಚಾಯತ್ ಅಲ್ಲಿ ನಿಮ್ಗೆ ಏನ್ ಕೆಲಸ ಇದೆ?
ಇರಿ ಇರಿ ಸರ್, ಒಂದ್ ನಿಮಿಷ ಇರಿ. ಯಾರಿಂದ ಬೇಕು ಪರ್ಮಿಷನ್ ನಿಮ್ಗೆ? ಈಗ ನಿಮಗೆ ಮಾಹಿತಿ ಯಾರಿಂದ ಬೇಕು?
ಏನ್ ಬೇಕು ನಿಮಗೆ?
ಹಾ,
ನಿಮ್ಗೆ ಏನ್ ಬೇಕು?
ಯಾರಿಂದ ಇವತ್ತು ನಾವು ಇಲ್ಲಿಗೆ ಬಂದಿದ್ದೀವಿ, ಬಿಳಿಕೆರೆಗೆ ಬಂದಿದ್ದೀವಿ, ರೈತ ಸಂಘಟನೆ ಅಂದ್ರೆ ಮಾಹಿತಿ ಯಾರಿಂದ ಬೇಕು ನಿಮ್ಗೆ?
ನಾವು ನಾನ್ ನಾನ್ ಕೇಳ್ತಾ ಇರೋದು ಏನಕ್ಕೆ ಮಾಡ್ತಾ ಇದೀರಿ ಅಂತ
ನಾವ್ ಏನಕ್ಕೆ ಹೇಳ್ತೀವಿ, ನೀವು ಬಂದು ನಿಂತ್ಕೋಬೇಕು, ಕೇಳ್-
ಅದನ್ನ ಆಮೇಲೆ ಹೇಳ್ತೀವಿ ನಾವು, ಹೇಳ್ತೀವಿ.
ಒಂದು ಐದು ನಿಮಿಷ ಹೇಳ್ತೀವಿ
ಒಂದ್ ನಿಮಿಷ,
ಕೇಳ್ತೀವಿ ನಾವು.
ಸರ್, ನಾವು ಐದು ನಿಮಿಷ
ನಮ್ ಕುಂದು ಕೊರತೆ
ಪಿಡಿಒ ಅವ್ರಿಗೆ ಫೋನ್ ಮಾಡಿದೀವಿ ಇಲ್ವೋ ಅಂತ
ನೀವು ನಿಮ್ಮ
ಕೇಳ್ರಿ ಇಲ್ಲಿ.
ನಾವು ಗಲಾಟೆ ಮಾಡಕ್ ಬಂದಿಲ್ಲ ನಾವು.
ವರ್ತನೆಗಳನ್ನ ಕಡಿಮೆ ಮಾಡ್ಕೊಳ್ಳಿ, ವರ್ತನೆಗಳ ಕಡಿಮೆ ಮಾಡ್ಕೊಳ್ಳಿ.
ಹಾ,
ಕಡಿಮೆ ಮಾಡ್ಕೊಳ್ರಿ ನೀವು.
ಏ ಏ ನಿಲ್ಸ್ರಿ
ಇದೆ ಇದೆ
ರೇ
ಅಂತಂದ್ರೆ ನಾವು ದನಗಳ ಕಣ್ರಿ, ದನಗಳಲ್ಲ.
ಇದೆ ಇದೆ.
ನೋಡ್ರಿ, ಏಕ ಏಕಾಏಕಿ ಬಂದು ಧಿಕ್ಕ
ನೀವು ಒಬ್ಬ ಪಂಚಾಯತಿ ಆಫೀಸರ್ ಅಂತಂದ್ರೆ ಆ ತರ ಹೇಳಿ.
ನಿಮಗೆ
ಏ ಏ ನಿಲ್ಸಿ ಅಂತಂದ್ರೆ ಏನ್ ಅರ್ಥ ಅದು?
ಧಿಕ್ಕಾರ ಕೂಗ್ತಾಗ ಧಿಕ್ಕಾರ ಯಾಕೆ ಕೂಗ್ತೀರ ನೀವು?
ಯಾಕೆ ಯಾಕೆ ಯಾರು ಧಿಕ್ಕಾರಕ್ಕೆ ಹೋಗಿರೋ? ಬೇಕೇ ಬೇಕು, ನ್ಯಾಯ ಕೇಳ್ತಾ ಇರೋದು ನಾವು.
ನ್ಯಾಯ ಕೇಳ್ತಾ ಬೇಕಾದ್ರೆ ನಾವು
ಏನ್ ನ್ಯಾಯ ಬೇಕು ನಿಮ್ಗೆ?
ಧಿಕ್ಕಾರಕ್ಕೆ ಹೋಗಿಲ್ರಿ, ಧಿಕ್ಕಾರಕ್ಕೆ ಹೋಗಿಲ್ಲ, ನಾವು ನ್ಯಾಯ ಕೇಳ್ತಾ ಇದೀವಿ.
ಹಾ ಸರಿ, ಏನ್
ನ್ಯಾಯ ಕೇಳ್ತಾ ಇರೋದು.
ಧಿಕ್ಕಾರಕ್ಕೆ ಹೋಗಿದಾವ ನಿಮ್ಮ ಮೇಲೆ?
ಬನ್ನಿ ಸರ್ ಮಾತಾಡೋಣ,
ಈಗ
ನಿಮ್ಮ ಮೇಲೆ ಧಿಕ್ಕಾರಕ್ಕೆ ಹೋಗಿದಾವ?
ಬನ್ನಿ ಸರ್
ಸಾರ್ ಅಂತ ಯಾಕೆ ಹೇಳಿದ್ರಿ ನೀವು?
ಹೇಳಿ ಆಯ್ತು, ಅದೇನ್
ಬನ್ನಿ ಸರ್ ಮಾತಾಡೋಣ, ಬನ್ನಿ ಸರ್ ಮಾತಾಡೋಣ, ಬನ್ನಿ ಮುಂದಕ್ಕೆ ಬನ್ನಿ ಸರ್.
ಅಂತ ಅಂದ್ಮೇಲೆ ಅವ್ರಿಗೆ ಒಳ್ಳೆ ಕಥೆ ಆಯ್ತಲ್ಲ.
ಸ್ವಲ್ಪ ಗೌರ್ಮೆಂಟ್ ಅಧಿಕಾರಿ ನೀವು, ಒಂದು ಅನುಭವ ಮಾಡ್ಕೊಳ್ಳಿ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಪರ್ಮಿಷನ್ ಬೇಕು ಸರ್ ನಿಮ್ಗೆ? ಇಲಾಖೆಯಲ್ಲಿ ಬಂದು ಈ ಸೊತ್ತು ಮತ್ತೆ ಗ್ರಾಮದ ನಲ್ ನೈರ್ಮಲೀಕರಣಕ್ಕೆ ಅರ್ಜಿ ಮುಖೇನ ಕೊಡಕ್ ಹೋದ್ರು ದರ್ಪ ತೋರಿಸ್ತಾರೆ ಈ ಪಿಡಿಒ. ಈ ಪಿಡಿಒ ನಮ್ಮನ್ನ ಲೇ ಅಂತ ಮಾತಾಡ್ತಾರೆ, ಒಬ್ಬ ಅನ್ನದಾತರನ್ನ ಲೇ ಅಂತ ಮಾತಾಡ್ತಾರೆ. ಇವ್ರಿಗೆ ಒಬ್ಬ ಅನ್ನದಾತನ ಗೋಳಾಟ ಏನ್ ಗೊತ್ತಿದೆ ಇವ್ರಿಗೆ? ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ಯಾವ ರೀತಿ ನಡ್ಸ್ಕೋಬೇಕು ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ಇಂಥ ಅಧಿಕಾರಿ, ಇಂಥ ದುರ್ವರ್ತನೆ ಅಧಿಕಾರಿ ನಮಗೆ ಬೇಕಿಲ್ಲ. ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಇವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಒಬ್ಬ ರೈತರಿಗೆ
ಬಲೋ ಭಾರತ್ ಮಾತಾ ಕಿ. ಬೇಕೇ ಬೇಕು ಭ್ರಷ್ಟ ಅಧಿಕಾರಿಗೆ ಅನಾಮ ಅನಾಮತ್ ಮಾಡ್ಬೇಕು ಈ ಅಧಿಕಾರಿನ ಫಸ್ಟ್. ಇಷ್ಟೇ ನಮ್ಮ ಮುಖ್ಯ ವಿಚಾರ.
ಇಪ್ಪತ್ನಾಲ್ಕು ಗಂಟೆ ಒಳಗೆ ಡಿಸ್ಮಿಸ್ ಮಾಡ್ಬೇಕು.
ಒಬ್ಬ
ಫೋಟೋ ಫೋಟೋ ತಕೊಳ್ಳಿ, ಇದೊಂದು ಫೋಟೋ.
ಗಲಾಟೆ ಮಾ- ಏನೇ ಬಂದ್ರು ಏನೇ
ಒಬ್ಬ ಅಧಿಕಾರಿನ
ಯಾವ್ದಾಗಿ ಬಂದ್ರೆ ಇವತ್ತು ಇವತ್ತು
ಸೌಕರ್ಯ ಕೊಡಲ್ಲ. ಬರೀ ಲಂಚ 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 ಲಂಚ.
ಮಾತಾಡ್ತಾರೆ ಒಬ್ಬ ಅಧಿಕಾರಿ, ಒಬ್ಬ ಅಧಿಕಾರಿ
ನಮ್ಮ ರೈತರಿಗೆ ಇವತ್ತು ಕೇಳಕ ಬಂದ್ರೆ ಇವತ್ತು ಏಕವಚನದಲ್ಲಿ ಉಡಾಪೆಯಿಂದ ಮಾತಾಡೋಕೆ ಅಧಿಕಾರಿಗಳಿಗೂ ಇವತ್ತು ನಮ್ಗೆ ಅವಶ್ಯಕತೆ ಐತೆ.
ಸಾರಿ ರೈತರಿಗೆಲ್ಲ ಕೇಳ್ತಾ ಇದ್ದೀನಿ ಅಪ್ಪಂಗೆ.
ಇವತ್ತು ಏನಾದ ಇವತ್ತು ಸಮಸ್ಯೆ ಇರೋದಕ್ಕೆ ತಾನೇ ಇವ್ರ ಹತ್ರ ಬಂದಿರೋದು. ಸಮಸ್ಯೆ ಇವ್ರು ಆಲಿಸಕ್ಕಾಗ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಬಿಟ್ಟು ಹೋಗ್ಲಿ.
ಸಮಸ್ಯೆ ಇಲ್ಲ ಅಂದ್ರೆ ಬರ್ತಿಲ್ವಾ ಇವ್ರ ಹತ್ರ?
ಒಬ್ಬ ಅನ್ನದಾತನ ಲೇ ಅಂತ ಮಾತಾಡ್ತಾರೆ.
ಅನ್ನದಾತನಿಗೆ ಇವತ್ತು ಬಂದ್ರೆ ಲೇ ಅನ್ಬಿಟ್ಟು ಲೇ ಅನ್ಬಿಟ್ಟು ನಮ್ಮನ್ನ ಅಂತ ಅಂದ್ಮೇಲೆ ಇನ್ನು ಊರವ್ರಿಗೆ ಗ್ರಾಮ.
ಲೇ ಲೇ ಅನ್ನೋ ಅಕ್ಷರ ಇವ್ರಲ್ಲಿ ಬರ್ಬೋದಾ?